ಈ ಹಾದಿ ಎಲ್ಲಿಗೆ ಹೋಯ್ತದ್ರಿ ಅಂದ್ರೆ ಈ ಹಾದಿ ಊರಿಗೆ ಹೋಗ್ತದಂತ. ಹಂಗ ಹನ್ನೆರಡನೇ ಶತಮಾನದಾಗ ಎಲ್ಲಾ ದಾರಿಗಳು ಎಲ್ಲಿಗೆ ಹೋಗ್ತಿದ್ವು ಅಂತಂದ್ರ, ಎಲ್ಲಿಗೆ ಹೋಗ್ತಾವ ಅಂತಂದ್ರ ಬಸವ ಕಲ್ಯಾಣಕ್ಕೆ ಹೋಗ್ತಾವ, ಬಸವ ಕಲ್ಯಾಣಕ್ಕೆ ಹೋಗ್ತಾವ, ಕಲ್ಯಾಣಕ್ಕೆ ಹೋಗ್ತಾವ ಅಂತ ಹೇಳ್ತಿದ್ರಂತ. ಆದ್ರೆ ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲಾ ಭಕ್ತಿ ಶ್ರದ್ಧೆ ಅನ್ನುವಂಥದ್ದು ಯಾವ್ದಾದ್ರೂ ಊರೊಳಗ ನಾವು ಹೋಗಿ ಕೇಳಿದೀವಿ ಅಂತಂದ್ರೆ ಈ ದಾರಿ ಎಲ್ಲಿಗೆ ಹೋಗ್ತದ, ಭಕ್ತಿಯ ದಾರಿ ಇದು ಎಲ್ಲಿಗೆ ಹೋಗ್ತದ ಅಂತಂದ್ರ ಸುಕ್ಷೇತ್ರ ಹಾರಕೂಡ ಮಠಕ್ಕೆ ಹೋಗ್ತದ, ಹಾರಕೂಡ ಮಠಕ್ಕೆ ಹೋಗ್ತದ ಅನ್ನುವಂತ ಮಾತನ್ನ ಇವತ್ತಿನ ದಿವಸ ನಾವು ಕೇಳ್ತಾ ಇದೀವಿ ಅಂತಂದ್ರ ಪರಮ ಪೂಜ್ಯ ಲಿಂಗೈಕ್ಯ ಶಾಂತವೀರ ಶಿವಾಚಾರ್ಯ ಒಂದು ಮಾತನ್ನ ಹೇಳಿದ್ರು. ಯಾವಾಗ್ಲೂ ಹೇಳ್ತಾ ಇದ್ರು ಸುಕ್ಷೇತ್ರ ನರ್ನಾಳದಲ್ಲಿ ಏನಂತಂದ್ರೆ, ಮಗಿ ರಾಮಲಿಂಗೇಶ್ವರ, ಈ ಮೊಗ ರಾಮಲಿಂಗೇಶ್ವರ ಅತ್ಯಂತ ಪುರಾತನವಾಗಿರ್ತಕ್ಕಂಥ ಭವ್ಯ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಆ ಶಕ್ತಿಯ ಪ್ರತಿರೂಪ ಯಾವ್ದಿತ್ತು ಅಂತಂದ್ರ ಹಾರಕೂಡದ ಚನ್ನಬಸವ ಶಿವಯೋಗಿಗಳಿದ್ರು ಅನ್ನುವಂತ ಮಾತನ್ನ ಪೂಜ್ಯ ಶಾಂತವೀರ ಶಿವಾಚಾರ್ಯ ಹೇಳ್ತಾ ಇದ್ರು. ಆದ್ರೆ ಮತ್ತೊಂದು ಮಾತು ಹೇಳ್ತಾ ಇದ್ರು, ಏನಂತಂದ್ರೆ ನಮ್ಮ ಭಾಗದಲ್ಲಿ ಅವರು ಶಿಕ್ಷಣವನ್ನ ಕಲಿಯುವಂತ ಸಂದರ್ಭದಲ್ಲಿ ಯಾದಗಿರಿಯ ಸಂಸ್ಕೃತ ಪಾಠಶಾಲದಲ್ಲಿ ಸಂಸ್ಕೃತ ಅಧ್ಯಯನವನ್ನ ಮಾಡುವಂತ ಸಂದರ್ಭದೊಳಗ ಒಬ್ಬ ಚೈತನ್ಯ ಮೂರ್ತಿ ಯಾವದಿತ್ತು ಅಂತಂದ್ರ ನಮ್ಮ ಗುರುಮಠಕಲ್ಲದ ಶಾಂತವೀರ ಸ್ವಾಮಿಗಳಂತಿದ್ರಂತ. ಬಹುಶಃ ಅವ್ರ ಮುಖ ನೋಡಿದ್ರ ಭಕ್ತರು ದರ್ಶನ ಮಾಡೋದಲ್ಲ, ಬರೇ ಮುಖ ನೋಡಿದ್ರೆ ಅವರಿಗೆ ಅವರ ರೋಗಗಳು ಹೋಗ್ತಿದ್ವು ಅನ್ನುವಂತ ಮಾತನ್ನ ಹೇಳ್ತಾ ಇದ್ರು. ಹನ್ನೆರಡನೇ ಶತಮಾನದಲ್ಲ ಪರಮ ಪೂಜ್ಯ ಶಾಂತವೀರ ಶಿವಾಚಾರ್ಯರು ಈ ನಮ್ಮ ಗುರುಮಠಕಲದ ಅಪ್ಪವರು. ನಾ ನೋಡಿದ ಪ್ರಕಾರ ಶಾಂತವೀರಪ್ಪವ್ರು ಹೇಳ್ತಿರು, ನಾ ನೋಡಿದ ಪ್ರಕಾರ, ನಾನು ತಿಳಿದೊಂಡ ಪ್ರಕಾರ, ನಾ ಓದಿದ ಪ್ರಕಾರ ಒಬ್ಬ ಮಹಾತ್ಮ ಇದ್ದ, ಅದು ಮಹಾತ್ಮ ಬಸವೇಶ್ವರರು. ಒಬ್ಬರು ಸ್ವಾಮಿ ಇದ್ರು, ಅವರು ವಿವೇಕಾನಂದರು. ಒಬ್ಬರು ಗುರುಗಳಿದ್ರು, ಅದು ಗುರುಮಠಕಲದ ಸ್ವಾಮಿಗಳು. ಈಗಿನ ಈಗಿನ ಅನೇಕ ಮಠಗಳಿದಾವೆ, ಅನೇಕ ಸ್ವಾಮಿಗಳಿದ್ದಾರೆ. ಆದ್ರೆ ಒಬ್ಬ ಚೈತನ್ಯ ಸ್ವರೂಪಿರಾಗಿರ್ತಕ್ಕಂಥ ಶಕ್ತಿಯ ಶಿವಾಚಾರ್ಯ ಯಾರಿದ್ದಾರೆ ಅಂದ್ರೆ ಅದು ಹಾರಕೂಡಿನ ಚನ್ನವೀರ ಶಿವಾಚಾರ್ಯ ಇದ್ದಾರೆ ಅನ್ನುವಂತ ಮಾತನ್ನ ಪರಮ ಪೂಜ್ಯ ಶಾಂತವೀರ ಶಿವಾಚಾರ್ಯ ಹೇಳ್ತಾ ಇದ್ರು. ಅದರಂತೆ ನಮ್ಮ ಈ ಒಂದು ಹೈದರಾಬಾದ್ ಕರ್ನಾಟಕ ಕರ್ನಾಟಕ ಕರ್ನಾ ಕಲ್ಯಾಣ ಕರ್ನಾಟಕದಲ್ಲಿ ಒಬ್ಬ ನಡೆದಾಡುವ ದೇವರು ಯಾರಾದರೂ ಇದ್ರೆ ಅದು ಹಾರಕೂಡದ ಚನ್ನಬಸವ ಶಿವಯೋಗಿಗಳ ಚನ್ನವೀರ ಶಿವಾಚಾರ್ಯವೇ ಸರಿ ಅನ್ನುವಂತ ಮಾತನ್ನ ಈ ಶುಭ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಇಂತಹ ಮೊಗಾ ಗ್ರಾಮದಲ್ಲಿ ಜನಿಸಿರ್ತಕ್ಕಂಥ ಚನ್ನಬಸವ ಶಿವಯೋಗಿಗಳು ಮತ್ತು ನಮ್ಮ ದೇವರು ಯಾವುದು ರಾಮಲಿಂಗೇಶ್ವರ. ಅದಕ್ಕೆ ಹೇಳ್ತಾರೆ ಜೇಡರ ದಾಸಿಮಯ್ಯನವರು ತಮ್ಮ ವಚನದಲ್ಲಿ, ಕಡಗೀಲಿಲ್ಲದ ಬಂಡೆ ಒಡಗೆಡುವುದು ಮಾಂಬುದೇ ಕಡಗೀಲು ಬಂಡಿಗಾಧಾರ, ಕಡುದರ್ಪವ ನೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡಲವೇ ಕಡೆಗೀಲು ಕಾಣ ರಾಮನಾಥ ಅಂತ ಹೇಳಿದರು. ಅವರು ಒಂದು ಎತ್ತಿನ ಬಂಡಿಗೆ ಹೋಲಿಸಿ ಹೇಳ್ತಾ ಇದ್ದಾರೆ ಜೇಡರ ದಾಸಿಮಯ್ಯನವರು. ನಮ್ಮ ಸಂಸಾರಮಯವಾಗಿರ್ತಕ್ಕಂಥ ಜೀವನ ಯಾವ ರೀತಿಯಾಗಿ ಹೋಗಬೇಕು, ಹೆಂಗ ಹೋದ್ರೆ ನಮ್ಮ ಜೀವನ ಪಾವನ ಆಗ್ತದ, ನಮ್ಮ ಮುಕ್ತಿ ಅಂತಕ್ಕಂಥದ್ದು ದೊರಕ್ತಾ ಇದೆ ಅನ್ನುವಂಥ ಮಾತನ್ನ ಜೇಡರ ದಾಸಿಮಯ್ಯನವರು ತಮ್ಮ ವಚನದಲ್ಲಿ ತಿಳಿಸ್ತಾ ಇದ್ದಾರೆ. ಎರಡು ಎತ್ತಿನ ಬಂಡಿಗಳಿಗೆ ಹೋಲಿಸಿ ಐದು ಐದು ರೂಪಾಯಿ ಕಿಮ್ಮತ್ತಿನ ಕೀಲುಗಳನ್ನ ಎಷ್ಟು ಮುಖ್ಯವಾಗಿದ್ದಾವೆ ಆ ಎತ್ತಿನ ಬಂಡಿಗೆ ಅಂತಕ್ಕಂಥದ್ದನ್ನ ಆ ಜೇಡರ ದಾಸಿಮಯ್ಯನು ಯಾವ ರೀತಿಯಾಗಿ ಹೇಳ್ತಾ ಇದ್ದಾರೆ, ಅದೇ ರೀತಿಯಾಗಿ ನಮ್ಮ ಜೀವನ ಸಂಸಾರಮಯವಾಗಿರ್ತಕ್ಕಂಥ ಜೀವನದೊಳಗ ಯಾರ ಮುಖ್ಯ ಅಂತಕ್ಕಂಥದ್ದಂತಂದ್ರೆ ಒಂದು ಮನಿ ಗುರುಗಳು, ಒಂದು ಮನಿ ದೇವರು, ಇವೆರಡು ಹಿಡ್ಕೊಂಡು ನೀವು ಹೋದ್ರಿ ಅಂತಂದ್ರೆ ಮುಕ್ತಿಯ ದಾರಿ ಸಾಗಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂತ ಮಾತನ್ನ ಈ ಶುಭ ಸಂದರ್ಭದಲ್ಲಿ ತಿಳಿಸಿ, ಇವತ್ತಿನ ದಿವಸ ಪೂಜ್ಯ ಶಾಂತವೀರ ಶಿವಾಚಾರ್ಯರು ಹಾರಕೂಡಿದನ ಚನ್ನವೀರ ಶಿವಾಚಾರ್ಯ ಒಂದು ಮಾತನ್ನ ಹೇಳ್ತಾರೆ. ಹತ್ತೊಂಬತ್ ನೂರ ತೊಂಬತ್ತೆರಡರಲ್ಲಿ ಹತ್ತೊಂಬತ್ ನೂರ ತೊಂಬತ್ತೆರಡು ಏಪ್ರಿಲ್ ಹದಿನಾರು ಅಂದ್ರೆ ನಿನ್ನೆಗೆ ಮೂವತ್ನಾಲ್ಕು ವರ್ಷಗಳ ಗತಿಸಿತು. ಶಾಂತವೀರ ಶಿವಾಚಾರ್ಯ ಸ್ವಂತ ಸಂಸ್ಥಾನ ಮಠಕ್ಕ ನಮ್ಮ ಮಠಕ್ಕ ಮಾಡೋ ಟೈಮ್ನಾಗ ನಾನು ಆರು ವರ್ಷದವನಾಗಿದ್ದಾಗ ಒಂದು ಮಾತು ಹೇಳ್ತಾರೆ. ಏನಂತಂದ್ರೆ, ಹಾರಕೂಡ ಮಠಕ್ಕೆ ಹೋಗಿ, ಅಪ್ಪೋರೆ ನಾನು ಮಠಕ್ಕೆ ಮರಿ ಮಾಡ್ಲತ್ತೀನಿ, ನಮ್ಮ ಮಠಕ್ಕೆ ಮರಿ ಮಾಡ್ತಕ್ಕಂಥದಕ್ಕೆ ನೀವು ಅಧಿಕಾರ ಮಾಡ್ಬೇಕು ಅಂತ ಅಪ್ಪೋರಿಗೆ ಹೇಳ್ಕೊತಾರ ಶಾಂತವೀರಪ್ಪ ಅವರು. ಅವಾಗ ಅಪ್ಪೋರ್ ಅಂತಾರ, ಇಲ್ಲ ನಂದೇ ಪಟ್ಟಾಧಿಕಾರ ಆಗಿಲ್ಲ, ನಿಮ್ಮ ಮರಿದ ಪಟ್ಟಾಧಿಕಾರ ಹೆಂಗ್ ಮಾಡ್ರಿ ಅಪ್ಪೋರೆ ಅಂತ ಕೇಳ್ತಾರ. ಅವಾಗ ಒಂದು ಮಾತು ಹೇಳ್ತಾರ ಹಾರಕೂಡಪ್ಪ ಅವರು, ಇದು ನಮ್ಮ ನರ್ನಾಳದ ಅಪ್ಪವ್ರ ಒಂದು ಮಾತು ಹೇಳ್ತಾರ, ಏನಿಲ್ಲ ಪಟ್ಟಾಧಿಕಾರ ಆಗದ ಮುಖ್ಯ ಅಲ್ಲ, ಹಾರಕೂಡ ಮಠದ ಪೀಠಾಧಿಕಾರಿಗಳಾಗಿ ನೀವು ಬಂದು ನಮ್ಮ ಮರಿ ಪಾದ ಹೇಳ್ರಿ, ಅದೇ ಒಂದು ದೊಡ್ಡ ಪಟ್ಟಾಧಿಕಾರ ಆದಂಗ ಅನ್ನುವಂತ ಮಾತನ್ನ ಹೇಳಿ ಅಪ್ಪವ್ರಿಗೆ ಕರೆಸಿ ಅಪ್ಪವ್ರ ಕೈಲಿಂದೇ ನನ್ನ ತಲೆ ಮೇಲೆ ಪಾದವನ್ನು ನೀಡಿಸಿರ್ತಕ್ಕಂಥ ಶಾಂತವೀರ ಶಿವಾಚಾರ್ಯರು ಇವತ್ತಿನ ದಿವಸ ಅಂತಹ ಅಮೋಘವಾಗಿರ್ತಕ್ಕಂಥ ಶಕ್ತಿಯನ್ನ ಹೊಂದಿದ್ರು ಅನ್ನುವುದಕ್ಕೆ ಸಾಕ್ಷಿ ಏನಂತಂದ್ರೆ ಪೂಜ್ಯ ಶಾಂತವೀರ ಶಿವಾಚಾರ್ಯರು ಎಂತ ವ್ಯಕ್ತಿಗಳು. ಆ ಚನ್ನಬಸವ ಶಿವಗಳಿಗೆ ಸಮೇತ ಅವ್ರು ನೋಡಿ ಅವರ ಪಾದಪೂಜೆ ಮತ್ತು ಕಾರ್ತಿಕ ಕಾರ್ತಿಕ ಶಿವಾಚಾರ್ಯರಿಗೆ ಅವರು ಕೂಡ ಮಳೆ ಮಳ ಮಳಖೇಡ ಮಳಖೇಡ ಅವರಲ್ಲೂ ಕೂಡ ಸೇವೆ ಮಾಡಿದೀನಿ ಅನ್ನುವಂಥ ಮಾತನ್ನ ಬಹಳ ಸಂತೋಷದಿಂದ ಹೇಳ್ತಿರು. ಅಂತವ್ರು ಅದಾರ ಅಂತ ಹೇಳಿ ಇವತ್ತಿನ ದಿವಸ ಮಳೆ ಬೆಳೆ ಭಕ್ತರೆಲ್ಲ ಚೆನ್ನಾಗದಾರ ಅನ್ನುವಂಥ ಮಾತನ್ನ ಅವ್ರು ಹೇಳ್ತಾ ಇದ್ರು. ನಾವು ಕೂಡ ಅವರ ಮಾರ್ಗದರ್ಶನದಲ್ಲಿ ಸದಾಕಾಲ ನಡೀತಾ ಇದ್ದೇವೆ, ನಡಿತೀವಿ ಅನ್ನುವಂಥ ಮಾತನ್ನ ಈ ಶುಭ ಸಂದರ್ಭದಲ್ಲಿ ತಿಳಿಸಿ, ಇವತ್ತು ಹಾರಕೂಡ ಅಂದ್ರೆ ಬೇರೆ ಇಲ್ಲ, ಮೊಗ ಅಂದ್ರೆ ಬೇರೆ ಇಲ್ಲ, ಇವು ಅವಿನಾಭಾವ ಸಂಬಂಧದ ಸಂಕೇತಗಳು. ಇವತ್ತ ಹಾರಕೂಡ ಮಠಕ್ಕೆ ಎಷ್ಟು ಸಂಬಂಧದ ಪೂಜ್ಯರು ಅಷ್ಟೇ ಮೊಗ ಗ್ರಾಮಕ್ಕೂ ಸಂಬಂಧ ಇದೆ ಅನ್ನುವಂತ ಮಾತನ್ನ ಈ ಶುಭ ಸಂದರ್ಭದಲ್ಲಿ ತಿಳಿಸಿ, ಏನೇ ಇದ್ರೂ ಕೂಡ ಭಕ್ತಿ ಭಾವ ಎಲ್ಲಿ ಕಾಣ್ತಾ ಇದೀವಿ ಅಂತಂದ್ರೆ ಅದು ಮೊಗ ಗ್ರಾಮದಲ್ಲಿ ಕಾಣ್ತಾ ಇದ್ದೀವಿ. ಮೊದಲನೇ ವರ್ಷ, ಪ್ರಥಮ ವರ್ಷ ಈ ರಥೋತ್ಸವಕ್ಕೆ ಚಾಲನೆಯನ್ನು ಕೊಟ್ಟಿ ಪರಮ ಪೂಜ್ಯರ ಆಶೀರ್ವಚನ ಮಾಡಿದ್ರು. ಇದು ಎಂದೋ ಯಾವಾಗೋ ಆಗ್ತಕ್ಕಂಥ ಜಾತ್ರೆ ಬಹುಶಃ. ಯಾಕಂದ್ರೆ ಇದು ಬಹಳ, ಯಾಕಂದ್ರೆ ನರ್ನಾಳದಲ್ಲಿ ಮಠ ಕಟ್ಟುವುದಕ್ಕಿಂತ ಪೂರ್ವದಲ್ಲಿ ನಮ್ಮ ಕುಲಕರ್ಣಿ ಅವರು ಅದಾರ, ಶಾಂತವೀರ ಶಿವಾಚಾರ್ಯರು ಅಲ್ಲಿ ಮಠ ಕಟ್ಟೋದಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಬಂದು ದರ್ಶನ ತಗೊಂಡು ಇಲ್ಲೇ ಕೂಡ್ಬೇಕು ಅನ್ನೋಂತ ವಿಚಾರ ಮಾಡಿದ್ರಂತ. ಅವಾಗ ನಮ್ಮ ಕುಲಕರ್ಣಿ ಅವರು ಮನೆಗೆ ಹೋಗಿ ಅವಾಗ ಈ ಕಡೆ ಬರ್ಲಕ್ ದಾರಿನೂ ಇದ್ದಿದ್ದಿಲ್ಲ ಅಂತ, ಹೀರೋ ಹೊಂಡ ಗಾಡಿ ಮೇಲೆ ಹೋಗಿದ್ನ ಅವಾಗ ಅಂತ ಹೇಳ್ತಿದ್ರು. ಅಂತ ಒಂದು ಆ ಇಂಥ ಶಕ್ತಿಯಾಗಿರ್ತಕ್ಕಂಥ ಸ್ಥಾನ ಎಲ್ಲದ ಅಂತಂದ್ರ ಅದು ಮೊಗ ಗ್ರಾಮದಲ್ಲದ. ಪ್ರತಿಯೊಬ್ಬ ಹಿರಿಯರಲ್ಲಿ ಕೇಳಿದ್ರೆ ಏನ್ ಹೇಳ್ತಾರ ಅಂತಂದ್ರ ಆ ಗುಡಿಯದ, ಈ ಗುಡಿಯದ, ಅಲ್ಲದ ಇಲ್ಲದ ಅಂತ ಹೇಳಿ ಹೇಳೋದಕ್ಕಿಂತ ಮೊದಲು ಯಾವಾಗ ಹೇಳ್ತಾರ ಅಂತಂದ್ರ ಮೊಗ ರಾಮಲಿಂಗೇಶ್ವರ ದೇವಸ್ಥಾನ ಹಳಿದದ ರೀ ಅಪ್ಪವ್ರಿ ಅಂತ ಹೇಳ್ತಾರ. ಮಗ ರಾಮಲಿಂಗೇಶ್ವರ ದೇವಸ್ಥಾನ ಬಹಳ ಪುರಾತನದ ಅಂತ ಹೇಳ್ತಾರ. ಅಂತಹ ಊರಿನವರು ತಾವೆಲ್ಲರೂ ಭಕ್ತಿ ಭಾವದಿಂದ ಮಾಡ್ತಕ್ಕಂಥ ಜಾತ್ರೆ ಉತ್ತಮವಾಗಿ ನಡೀಲಿ. ಹಾರಕೂಡ ಪರಮ ಪೂಜ್ಯರ ಆಶೀರ್ವಾದ, ಭರತ್ನೂರಪ್ಪ ಅವರ ಆಶೀರ್ವಾದ, ಅದೇ ರೀತಿಯಾಗಿ ಅವಧೂತ ಬಸವಲಿಂಗ ಮಹಾಸ್ವಾಮಿಗಳವರ ಆಶೀರ್ವಾದ ಸದಾಕಾಲ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅನ್ನುವಂಥ ಮಾತನ್ನ ತಿಳಿಸಿ ನನ್ನ ಎರಡು ಮಾತುಗಳ ವಿರಾಮ ನೀಡುತ್ತೇನೆ.
ಧನ್ಯವಾದಗಳು ಪೂಜ್ಯರಿಗೆ.